ಸಮಸ್ತ ಡಿಪಿ ಕಲಾಭವನದ ಎಲ್ಲ ಸಬ್ಸ್ಕ್ರೈಬ್ಗಳಿಗೆ ನಮ್ಮ ನಮಸ್ಕಾರ. ಇವತ್ತು ನಮ್ಮ ಜೊತೆ ಕಂಚಿನ ಕಂಠದ ಮಿಕ್ಸಿಂಗ್ ಸ್ಟಾರ್ Madu Master ಇವರ ಮನದಾಳದ ಮಾತುಗಳನ್ನು ನಾವಿವತ್ತು ಕೇಳೋರಿದ್ದೇವೆ. ಆ, ನಡಿ ನಿಮಗೆ ಇವರ ಕೆಲವು ಮನದಾಳದ ಮಾತುಗಳು ಕೇಳೋಣ. ಸರ್, ನಿಮ್ಮ ಹೆಸರು ಮತ್ತು ಸ್ವಲ್ಪ ಮಾಹಿತಿ.
ಓಕೆ ಸರ್, ಮೊದಲನೇದಾಗಿ ಈ ನಮ್ಮ ಡಿ ಪಿ ಕಲಾ ಭವನದ ಚಾನಲ್ದವರಿಗೆ ನಾನು ಅನಂತ ಕೋಟಿ ನಮಸ್ಕಾರಗಳು. ನನ್ನ ಹೆಸರು, ಮೂಲ ಹೆಸರು ಮಡೆವಾಳಪ್ಪ ಝಳಕಿ.
ಓಕೆ.
ನನಗೆ ನಿಕ್ ನೇಮ್ ಬಿತ್ತು ಹೆಂಗಂದರೆ, ಈ ನನ್ನ ವೃತ್ತಿ ರಂಗಭೂಮಿ ಕಲಾ ಕಲೆಯಲ್ಲಿ ನಾನು ಬಂದ ಮೇಲೆ Madu Master Madu Master ಅಂತೇಳಿ ನನ್ನ ಕರೆದ್ರೆ ಎಲ್ಲರು ನಿಕ್ ನೇಮ್ Madu Master ಅಂತಾರೆ ರೀ.
ಹಾ ಹಾ ನಿಕ್ ನೇಮ್, ಹಾ,
Madu Master ಅಂತ ಕರ್ಕೊತ ಬಂದ್ರೆ ಅದೇ ಹೆಸರು ನನಗೆ ಇವಾಗ ಎಲ್ಲರೂ ಮಡು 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 ಹಾಂ Madu Master ಅಂತ ಕರೀತಾರೆ.
ಕಂಟಿನ್ಯೂ Madu Master. ಹಾ, ಪ್ರೀತಿಯ ಹೆಸರು. ಹಾ ಹಾ ಹಾ
ಪ್ರೀತಿ ಹೆಸರು ಮಡು. ಹ್ಞೂ ಕೆಲವರು ಮಡು ಅನ್ನೋದು ಏನನ್ನೋದೇ ಗೊತ್ತಿಲ್ಲ, ಹೆಸರು ಮಡು ಅಂತ ಕೇಳ್ತಾರೆ.
ಹಾ ಹಾ ಹಾ. ಆಮೇಲೆ ಈ ನಾಟಕ ಕ್ಷೇತ್ರದಲ್ಲಿ ಈಗ ಎಷ್ಟು ವರ್ಷ ಆಯ್ತು ನೀವು ಕೆಲಸ ಮಾಡಿದ್ರೆ?
ನಾನು ಸುಮಾರು ಇಪ್ಪತ್ನಾಲ್ಕನೇ ವರ್ಷ ಈಗ ನಂದು ರನ್ನಿಂಗ್ ರೀ ಇದರಲ್ಲಿ.
ಹಾ
ಮೂಲತಃ ನಮ್ಮ ಸ್ವಂತ ಊರಲ್ಲಿ ನಂದರ್ಗಿ ಗ್ರಾಮದಲ್ಲಿ ಮೈದುನ ಮಗನಾದ ನಾಟಕ, ಮೈದುನ ಮಗನಾದ ನಾಟಕ ಅಂತೇಳಿ ಮಾಡಿದ್ರಿ.
ಹಾ ಹ್ಮ್ ಹ್ಮ್
ಅದರಲ್ಲಿ ದುದ್ನಿ ಗ್ರಾಮದ ಸರೋಜ ಮೇಡಮ್ ಕೋಲಾಟಿ ಅವರು ತಾಯಿ ಪಾತ್ರ ಮಾಡಿದ್ರು.
ಹಾ ಹಾ ನಾಟಕನಾಗ ಇದು ಇಸ್ವಿ ಯಾವಾಗ ಎಟ್ಟಿದ್ರ ಅವಾಗ?
ಅದರಲ್ಲಿ ನಾ ಹಾ ನಾಟಕದಲ್ಲಿ ಅದು ಎರಡು ಸಾವಿರ ಇಸ್ವಿಯಲ್ಲಿ ರೀ ಆಗಿದ್ದು, ಎರಡು ಸಾವಿರ ಇಸ್ವಿಯಲ್ಲಿ ಆಗಿದ್ದು ಮೈದುನ ಮಗನಾದ ನಾಟಕ ಆಯಿತು.
ಹಾ ಹಾ ಹಾ
ಅದರಲ್ಲಿ ಒಂದು ಮಗುವಿನ ಪಾತ್ರ ಮಾಡಿದ್ದೆ ನಾನು, ಚಿಕ್ಕ ಪಾತ್ರ, ಚಂದ್ರು.
ಹಾ ನಾಟಕನಾಗ.
ಹಾ ನಾಟಕ ಪಾತ್ರ ಹೆಸರ ಚಂದ್ರು ಅಂತ ಪಾತ್ರ ಇತ್ತು.
ಹಾ ಹಾ.
ಅದರಲ್ಲಿ ನಾನು ಒಂದು ಸ್ಟೂಡೆಂಟ್ ಆಗಿ ಒಂದು ಚಿಕ್ಕ ಮಗುವಿನ ಪಾತ್ರ ಮಾಡಿದ್ದೆ. ಅದರಲ್ಲಿ
ಅಂದ್ರೆ ಸ್ಟಾರ್ಟಿಂಗ್ ನೀವು ರ- ಈ ರಂಗಭೂಮಿಗೆ ಬಂದಿದ್ದು ಒಂದು ಮಾಸ್ಟರ್ ಆಗಿ ಅಲ್ಲ, ಒಂದು ಆಕ್ಟರ್ ಆಗಿ.
ಮಾಸ್ಟರ್ ಆಗಿಲ್ರಿ, ಆಕ್ಟರ್ ಆಗಿ ಒಂದು ಚಿಕ್ಕ ಒಂದು ಪಾತ್ರದಿಂದ ನಾ ಬಂದಿದ್ದೆ ಇದರಲ್ಲಿ.
ಅದು ಒಂದು ಚಿಕ್ಕ ಹಾ ಮಾಸ್ಟರ್ ಆಗ್ಬೇಕಂತಂದ್ರೆ ನಿಮ್ಮ ಪ್ಲಾನಿಂಗ್ ಹೆಂಗ್ ಬರ್ತಾರೆ ಅಂದ್ರೆ ವಿಚಾರ?
ವಿಚಾರ ಏನಿಲ್ರಿ, ಅದ್ರಾಗ ಒಂದು ಮಗುವಿನ ಪಾತ್ರ ಮಾಡ್ದ, ಅಭಿನಯ ಮಾಡ್ದ, ಎಲ್ಲ ಊರವ್ರಿಗೆ ಗ್ರಾಮ ಗ್ರಾಮಸ್ಥರಿಗೆ ಆಡಿಯನ್ಸ್ಗೆಲ್ಲ ಚೆನ್ನಾಗಿ ಅನಿಸ್ತು.
ಹ್ಮ್ ಹಾ
ಏ ಚಂದ ಮಾತಾಡ್ ಹುಡುಗ ಅಂದರು. ನನಗೆ ಸ್ವಲ್ಪ ಖುಷಿ ಆಯಿತು, ಕಲಾವಿದ್ರು ಅದಾರ ಅಂತ.
ನಮ್ಮೂರಲ್ಲಿ ಇಂಥ ಕಲಾವಿದರು ಇದ್ದಾರಪ್ಪ. ಹಾ
ಅವಾಗ ಏನೂ ಮಾಧ್ಯಮ ಇರಲಿಲ್ಲ ಸರ್ ಅವಾಗ.
ಹಾ ಹಾ ಹಾ
ಇವಾಗೆಲ್ಲ ಮಾಧ್ಯಮ ಇದೆ, ಇವಾಗೆಲ್ಲ ಕರಡಿ ನಮ್ಮ ಕೈ ಮುಂದೆ ಇದ್ದಂಗೆ ರೀ.
ಹಾ ಹಾ ಹಾ
ಅಂಥದ್ರಲ್ಲಿ ನಾವು ಒಂದು ಒಳ್ಳೆ ಹೆಸರು ತೊಗೊಂಡೇವ್ರಿ.
ಹ್ಮ್
ಮಿನಿಮಮ್ ಒಂದು ಮೂವತ್ತು ನಲ್ವತ್ತು ಮಾತಿದ್ದು, ಚೆನ್ನಾಗಿ ಮಾತಾಡಿದ್ವಿ, ಎಲ್ಲರೂ ಚಪ್ಪಾಳೆ ಹಾಕಿದ್ರು.
ಹ್ಮ್ ಹ್ಮ್ ಹಾ
ಅದೇ ನನಗೊಂದು ಖುಷಿ ಆಯ್ತು.
ಖುಷಿ, ಒಂದು ನಾಟಕ ರಂಗದಲ್ಲಿ ಏನಾದ್ರು ನಾವು ಮಾಡ್ದೇವಪ್ಪ.
ಹಾಂ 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 ಹೌದು, ಖುಷಿ ಆಯ್ತು.
ಹಾ ಹಾ. ಆಮೇಲೆ ಆ ಆಕ್ಟರ್ ದಿಂದ ಈ ಮಡು ಮಾಸ್ಟರ್ ಆಗಕ್ಕ ಏನ್ ಜರ್ನಿ ಇತ್ರಿ? ಅದು ಇನ್ಸ್ಪೈರ್ ಆಗಿದ್ದೆ ಹೆಂಗ? ಹ್ಮ್
ಇನ್ಸ್ಪೈರ್ ಹೆಂಗೈತಂದ್ರೆ ಸರ, ನೆಕ್ಸ್ಟ್ ಮತ್ತೊಂದು ನೆಕ್ಸ್ಟ್ ವರ್ಷ ಹಾಗೆ ಅವ್ರು ನಾಟಕ ಮಾಡಿದ್ರು ನಮ್ಮ ಊರಲ್ಲಿ.
ಹಾ ಸೇಮ್. ಹಾ
ಅವಾಗ ಏಜ್ ಇನ್ನೂ ನಂದು ಕಡಿಮೆ ಇತ್ತು.
ಹಾ
ನನಗೊಂದು ಹಾಸ್ಯ ಪಾತ್ರ ಕೊಟ್ಟರು, ಕಾಮಿಡಿ ಪಾತ್ರ ಕೊಟ್ಟರು.
ಹಾ, ಕಾಮಿಡಿ.
ಅದರಲ್ಲಿ ಕೂಡ ನಾನು ಸಕ್ಸಸ್ ಆದೆ.
ಹ್ಮ್.
ಸಕ್ಸಸ್ ಆದಮೇಲೆ ಅದಕ್ಕೆ ಹಾರ್ಮೋನಿಯಂ ನಮ್ಮ ಗೋಪಿ ಮಾಸ್ಟರ್ ಕಿನೇವಾಡಿ ಅಂತ ಇದ್ರು.
ಹಾ.
ಮತ್ತೆ ಅದು ಆದಮೇಲೆ ಶ್ರೀಮಂತ್ ಮಾಸ್ಟರ್ ಅಂತ ಹೇಳಿ ಬಂದರು.
ಹಾ.
ಇವರೆಲ್ಲ ಮಾಸ್ಟರ್ಗಳು ಅಂದರು, ಇಲ್ಲ ನೀನು ಬಲ್ಲಿ ಆ ಟ್ಯಾಲೆಂಟ್ ಅದಪ್ಪ, ನೀ ಚೆನ್ನಾಗಿ ಹಾಡ್ತಿ. ನಾನು ನಾನು ಪಾತ್ರ ಮಾಡ್ದಕ್ಕಾರ, ಕಾಮಿಡಿ ಪಾತ್ರ ಮಾಡ್ದಕ್ಕಾರ ನನ್ನ ಸ್ವಂತ ಹಾಡು ಹಾಡ್ದ ಸ್ಟೇಜ್ ಮೇಲೆ.
ಹಾ.
ಅವಾಗೆಲ್ಲ ಸ್ವಂತ ಹಾಡು ಹಾಡೋದೇ ಇತ್ತು ಸರ್. ಅದು ನಾನು ಸ್ವಂತ ಹಾಡಕಿ ಹಾಡಿ ಒಂದು ಪಾತ್ರನ ಸಕ್ಸಸ್ ಮಾಡಿದೆ.
ಹ್ಮ್. ಅವಾಗ ಇವು ಟ್ರ್ಯಾಕ್ ಅದು ಮೂವಿ ಟ್ರ್ಯಾಕ್ ಅದು ಏನಿದ್ದಲ್ಲ, ಅದೆಲ್ಲ ಬಾರ್ಸೋದ್ ಸ್ವತಃ ನೀವು ಹಾಡೋದು ಬಿ ಸ್ವತಃ.
ಅವಾಗ ಏನೂ ಇರಲಿಲ್ಲ. ಅವಾಗ ನಾವು ವಿಡಿಯೋ ಮಾಡ್ಕೊಳಕ್ಕೂ ಏನೂ ಇರಲಿಲ್ಲ ರೀ.
ಹಾ.
ಹಾಂ, ನಾವು ಡೈರೆಕ್ಟಾಗಿ ಲೈವ್ ಹಾಡ್ಬೇಕಲ್ಲಿ.
ಹಾ, ಅಂದ್ರೆ ನಿಮಗ್ ಯಾರ ನೋಡ್ಬೇಕು ಆಡಿಯನ್ಸ್ ಅಂದ್ರೆ ಅವ್ರು ನಿಮ್ಮ ನಾಟಕ ಇದ್ದಾಗ್ರೆ ಬಂದ್ ನೋಡ್ಬೇಕು.
ಹಾಂ ಹಾಂ ನಾಟಕ ಇದ್ದಾಗ್ರೆ ಬಂದು ನೋಡ್ಬೇಕು. ಏನು ಏನು ಮೀಡಿಯಾ ಇರಲಿಲ್ಲ, ಏನು ಏನೂ ಇರಲಿಲ್ಲ ಸರ್ ಅವಾಗ.
ಈಗ ಯೂಟ್ಯೂಬ್ ಯೂಟ್ಯೂಬ್ ಹಾ ಯೂಟ್ಯೂಬ್ ಸೋಷಿಯಲ್ ಮೀಡಿಯಾ ಏನಿದ್ದಿಲ್ಲ ಅವಾಗ. ಹಾ, ಅಂದ್ರ ಆಮೇಲೆ ನೀವು ಫಸ್ಟ್ ಮಾಸ್ಟರ್ ಆಗಿ ಪೈಲ ಮಾಡಿದ ನಾಟಕ ಯಾವುದು?
ಮಾಸ್ಟರಾಗಿ ಮಾಡಿದ್ದು ನಮ್ಮದು ಮುಳಸಾವಳಿಗೆ ಅಂತ ಬರ್ತದೆ ಸಿಂದಗಿ ತಾಲೂಕಲ್ಲಿ, ಅಂದ್ರೆ ದೇವರ ಇವಾಗ ದೇವರಹಿಪ್ಪರಗಿ ತಾಲೂಕದು.
ಹಾ. ಹಾ. ಹಾ.
ಮುಳಸಾವಳಿಗೆಯಲ್ಲಿ ನಾನು ಫಸ್ಟ್ ಮಾಸ್ಟರ್ ಆಗಿ ಮಾಡಿದ್ದು.
ಯಾವ್ದು ನಾಟಕ ಇತ್ರಿ? ಆ ನಾಟಕದ ಹೆಸರು?
ಅದು ಕರ್ಮದ ಖುಷಿಗೆ ಧರ್ಮದ ತೊಟ್ಟಿಲು.
ಇದು ಬಾಲಕ ಪಾತ್ರ ಮಾಡಿದಾಗ ನಿಮ್ಗೆ ಯಾವಾಗಾದ್ರೆ ಒಂದು ಪೇಮೆಂಟ್ ಅದ ಏನು ಕೊಟ್ಟಿರೇನ್ರಿ?
ಅವಾಗ ಏನು ಪೇಮೆಂಟ್ ಕೊಡು, ಊರಲ್ಲಿ ಏನು ಪೇಮೆಂಟ್ ತಗೊಳಲ್ಲ ಸರ್, ಫ್ರೀ ಇರ್ತದೆ ರೀ.
ಹಾ ಹಾ, ಅದು ಫ್ರೀನಾಗ ಇರ್ತದೆ ನಿಮ್ಮ.
ಹವ್ಯಾಸಿ ಹವ್ಯಾಸದಿಂದ ನಾವು ಮಾಡಿರ್ತೀವಿ.
ಹಾ.
ನಾ
ಮತ್ ಇದು ಮಾಸ್ಟರ್ ಆಗಿ ಮಾಡಿದ ಬಳಿಕ ನಿಮ್ಮ ಪೇಮೆಂಟ್ ಏನಾರ ಬಂದೈತೆ ಸ್ಟಾರ್ಟಿಂಗ್ ಪೈಲ ಪೇಮೆಂಟ್?
ಹಾಂ ಪೇಮೆಂಟ್ ಬಂತ್ರಿ ಅವಾಗ.
ಮೊದಲನೇ ಪೇಮೆಂಟ್ ಎಷ್ಟು ಬಂದಿತ್ತು?
ಫಸ್ಟ್ ನಾನು ಮಾಸ್ಟರಾಗಿ ಮಾಡ್ಬೇಕಾದ್ರೆ ಸುಮಾರು ಒಂದು ಹತ್ತು ವರ್ಷ ನಮ್ಮ ಸರೋಜ ಮೇಡಮ್ ದುಡ್ನಿ ಅಂತ ಅಂದ್ರೆ ಕೋಲಾಟಿ, ಅವರು ಕೋಲಾಟಿ ಹತ್ರ ಸರೋಜ ಮೇಡಮ್ ಕೋಲಾಟಿ ಅವರು ಒಂದು ಇಡೀ ನಮ್ಮ ಮಹಾರಾಷ್ಟ್ರ ಮತ್ತು ಕರ್ನಾಟಕದಲ್ಲಿ ಒಂದು ಒಳ್ಳೆ ಹೆಸರು ಮಾಡಿದವರು.
ಹ್ಮ್. ಹಾ. ಹಾ. ಹಾ.
ಅಂದ್ರೆ ಒಂದು ಆಕ್ಟರ್ ಆಗಿ ದುಕ್ಕಿನ ಪಾತ್ರ ಯಾರು ಮಾಡ್ತಾರಪ್ಪ ಈ ಭಾಗನಾಗ ಅಂದ್ರೆ ಸರೋಜ ಮೇಡಮ್ ಹೆಸರು ಬರ್ತಿತ್ತು ಅವಾಗ.
ಹಾ. ಹಾ.
ಅಂದ್ರೆ ನಾವು ಸಣ್ಣಾಗಿದ್ದೇವ್ರು, ಇನ್ನೂ ಭಾಳ ಸ ಚಿಕ್ಕವ್ರಿದ್ದೇವ್ರು ಅವಾಗ.
ಹ್ಮ್.
ಅವರೇ ನಮಗೆ ಕೆಲವೊಂದು ಹಳ್ಳಿ ಹಳ್ಳಿಗಳಿಗೆ ಮಹಾರಾಷ್ಟ್ರ, ಇವತ್ತು ಅಕ್ಕಲಕೋಟೆ ತಾಲೂಕಲ್ಲಿ, ಸೊಲಾಪುರ ಹುತಾತ್ಮ ಟಾಕೀಸಲ್ಲಿ ಕೂಡ ನಾವು ನಾ ನಾಟಕ ಮಾಡಿದ್ವಿ.
ನಾಟಕ ಮಾಡಿರಿ.
ಅವ್ರದ್ದೊಂದು ದೊಡ್ಡ ಹೆಸರು ಇತ್ತು ಸರೋಜ ಮೇಡಮ್ ಅವರು.
ಹಾ.
ಸರೋಜ ಮೇಡಮ್ ಅವ್ರು ಆ ಕಡೆ ಈ ಕಡೆ ನನಗೆಲ್ಲ ಹಳ್ಳಿ ಹಳ್ಳಿ ತೊಗೊಂಡು ತಿರುಗಾಡಿದ್ರು. ಏ ಇಂಥ ಹುಡುಗ ಚಂದ ಹಾಡ್ತಾನ, ಯಾರು ನಂದ್ರಿಗೆ ಮಡು ಅಂತೇಳಿ ಹಾಡೋಣ, ಚಂದ ಹಾಡ್ತಾನ ಹುಡುಗ ಅಂತೇಳಿ ಎಲ್ಲ ಹಳ್ಳಿ ಹಳ್ಳಿ ತೊಗೊಂಡು ನಾನು ಪರಿಚಯ ಮಾಡಿದ್ರು.
ಹಾ, ಒಂದ್ ಆಸ್ ಅ ಸಿಂಗರ್ ಅಂತ ಪರಿಚಯ ಮಾಡಿರಿ ಎಲ್ಲರಿಗೆ. ಹಾ.
ಆಸ್ ಎ ಸಿಂಗರ್ ಅಂತೇಳಿ ಪರಿಚಯ ಮಾಡಿದ್ರು. ನನಗೂ ಒಂದು ಸ್ವಲ್ಪ ಖುಷಿ ಆಯಿತು.
ಹಾ.
ಅವಾಗ ಯಾರು ಸಿಂಗರ್ ಇರಲಿಲ್ಲ, ಸ್ವಂತ ಮಾಸ್ಟರ್ಗಳೇ ಹಾಡ್ತಿದ್ದಿಲ್ಲ.
ಹಾ. ಹಾ. ಹಾ.
ಆ ಟೈಮಲ್ಲಿ ಒಂದು ಸಿಂಗರ್ ಅಂತೇಳಿ ನಂಗೆ ಗುರುತಿಸಿದ್ರು ಹಳ್ಳಿ ಹಳ್ಳಿಗಳಿಗೆ.
ಹ್ಮ್. ಆಮೇಲೆ ಪ್ಯಾಡ್ ಈಗ ನೀವು ಬ್ಯಾರೆ ಎಲ್ಲ ಬಾರಿಸ್ತೀರ ಆರಾಮಾಗಿ, ಪ್ಯಾಡ್ ನಿಮ್ದು ಕೀಬೋರ್ಡ್ ಇವೆಲ್ಲ ಯಾರು ಕಲ್ಸರ್ ನಿಮ್ಗೆ?
ಹೌದು. ಇವು ಕೀಬೋರ್ಡು ಕಲಿಸ್ಬೇಕಂದ್ರೆ ನನ್ನ ಮೂಲ ವಿದ್ಯೆ ಭಜನೆ, ಪಾರಿಜಾತ ಭಜನೆ ನಮ್ಮದು.
ಹಾ, ಭಜನೆ. ಹಾ. ಹಾ. ಹಾ.
ನಾನು ಹಾರ್ಮೋನಿಯಂ ಬಾರಿಸಿದ್ದೆ ಆಲ್ರೆಡಿ.
ಹಾ. ಹಾ.
ಮತ್ತೆ ನಮ್ಮದು ಶ್ರೀಮಂತ್ ಮಾಸ್ಟರ್ ಅಂತ ಗುರುಗಳು, ಅವರಿಂದನೂ ಸ್ವಲ್ಪ ನೋಡಿ ಕಲ್ತಿದ್ದೀನಿ, ಗೋಪಿ ಮಾಸ್ಟರ್ದು ನೋಡಿ ಕಲ್ತಿದ್ದೀನಿ.
ಹ್ಮ್. ಹ್ಮ್.
ಅವರಿಗೆ ಯಾವತ್ತೂ ಮರೀಲಿಕ್ಕೆ ನಾನು ಸಾಧ್ಯ ಇಲ್ಲ.
ಹ್ಮ್. ಹ್ಮ್.
ನನ್ನ ಮೂಲ ಗುರುಗಳು ಅವರೇ.
ಹಾ.
ಯಾರಂದ್ರೆ ಗೋಪಿ ಮಾಸ್ಟರ್ ಮತ್ತೆ ಶ್ರೀಮಂತ್ ಮಾಸ್ಟರ್ ಒಬ್ಬರಿಕಾರ.
ಹಾ. ಪ್ರತಿಯೊಂದು ಜೀವನ ಒಂದು ಹ್ಮ್ ಗಂಡನ ಹಿಂದೆ ಒಂದು ಹೆಣ್ಣು ಇರುತ್ತಾರೆ, ಹಿಂಗೆ ಹಿಂಗೆ ಹೇಳ್ತಾರೆ.
ಹಾಂ ಸರ್.
ಹಂಗ ನಿಮ್ ಹಿಂದೆ ಯಾರೇ ಒಂದು ಇನ್ಸ್ಪೈರ್ ಸ್ಟೋರಿ, ಹಿಂಗ ಯಾರೇ ಒಬ್ಬರು ಈ ಇವ್ರಪ್ಪ ನನಗೆ ಇನ್ಸ್ಪೈರ್ ಮಾಡಿ ಇಲ್ಲಿ ಇನ್ನಾರು ನಂಗೆ ಜೊತೆ.
ಹ್ಞೂ ನೈ ಇನ್ ಇನ್ನೊಂದು ಸರ್, ನಾವು ಈ ರಂಗಭೂಮಿಯಲ್ಲಿ ನಂದು ಛಲ ಇದ್ದು ಒಂದೇ ಹೆಸರು ಮಾಡ್ಬೇಕನ್ನೋದು ಒಂದೇ ಇತ್ತು.
ಹಾ. ಹಾ.
ಇನ್ನಾದ್ರೂ ಹೆಸರು ಮಾಡ್ಬೇಕನ್ನೋದು ಒಂದೇ ಛಲ ಅದ ರೀ.
ಹಾ. ಹಾ.
ಇವು ಇವು ಇನ್ನ ಬೆಳಿಬೇಕು.
ಇನ್ನ ಬೆಳಿಬೇಕು, ಹೆಸರು ಬೆಳಿಬೇಕು. ಹಾ
ಈ ಲವ್ ಗಿವ್ ಅಂದ್ರೆ ಅದು ಏನೋ ಅದು ಇಂಟ್ರೆಸ್ಟ್ ಇಲ್ಲ ಇದರಲ್ಲಿ.
ಹಾ
ನನ್ನ ಮೊದಲಿನದಲ್ಲಿ ಯಾರೇ ಯಾರೇ ನಟಿಯರು ಬಂದ್ರು ಕೂಡ ಅಕ್ಕ ಅಂತೇಳಿ ಮಾತಾಡ್ತೀನಿ ನಾನು.
ಹ್ಮ್ ಹ್ಮ್
ಇದರಲ್ಲಿ ಒಟ್ಟೆ ಯಾವುದು ಭೇದ ಭಾವ ಇಲ್ಲ.
ಹ್ಮ್
ಆ ಥರ ಇದ್ದೀನಂತೇಳಿ ಎಲ್ಲರೂ ಮಾಡು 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 ಅಂತಾರೆ.
ಹ್ಮ್ ಈ ಇವು ಪ್ರತಿಯೊಂದು ಊರಲ್ಲಿ ನಾಟಕದ ಮಾಡಕ್ ಹೋದಾಗರಾಗ ಒಂದ್ ಏನಾರ ಒಂದ್ ಸನ್ನಿವೇಶ ಆಗ್ತಿರ್ತಾವ, ಒಂದು ಫನಿ ಟೈಪ್, ಕಾಮಿಡಿ ಟೈಪ್ ಅಥವಾ ಒಂದು ದುಃಖಿಂದ.
ಆ ಕಾಮಿಡಿ ಐತ್ರಿ ಸರ ಒಂದು ಇದರಲ್ಲಿ ಹೇಳ್ತೀನಿ. ಅಕ್ಕಲ್ಕೋಟ್ ತಾಲೂಕು ಎರಡು ಸಾವಿರದ ಐದನೇ ಇಸ್ವಿಯಲ್ಲಿ ಅಕ್ಕಲ್ಕೋಟ್ ತಾಲೂಕು ಗೋಳಸ್ಗಾಂವ್ ಊರಂತ, ಅಲ್ಲಿ ನಾವು ಮತ್ತೆ ಗೋಪಿ ಮಾಸ್ಟ್ರು, ಬಾಬಾ ಕುರ್ನು ಅಂತೇಳಿ ಒಳ್ಳೆ ತಬ್ಲಿಸ್ಟ್ರು, ಈ ರಂಗಭೂಮಿಯಲ್ಲಿ ಬಹಳ ಹೆಸರುವಾಸಿಯವರು ಬಾಬಾ ಕುರ್ನೂರ್ ಅಂತೇಳಿ.
ಹಾ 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 ಹಾ
ಅವರು ತಬ್ಲಾ ಬಾರಿಸಿದ್ರಿ. ಗೋಳಸ್ಗಾಂವ್ ಗಾಂವ್ ಗ್ರಾಮದಲ್ಲಿ ನಾಟಕ ಆಯಿತು.
ಹಾ
ಆದ್ಮೇಲೆ ನಾಟಕ ಮುಗೀತು. ಒಂದು ಕಮಾಂಡರ್ ಜೀಪ್ ಇತ್ತ ಅಲ್ಲಿ, ಆ ಊರವ್ರು ಕೊಟ್ಟು ಕಳ್ಸಿದ್ರು.
ಹಾ ಕಮಾಂಡೋ, ಓ ಮಹೇಂದ್ರ ಕಮಾಂಡೋ.
ನಮ್ಮ ಊರಿಗೆ ಬರಬೇಕಾದ್ರೆ ನಮ್ಗೇನೋ ಅಲ್ಲಿ ಬಸ್ಸಿಂದ ವ್ಯವಸ್ಥೆ ಇರಲಿಲ್ಲ, ಏನೂ ಇರಲಿಲ್ಲ.
ಹ್ಮ್
ಆವಾಗ ಒಂದು ಕಮಾಂಡರ್ ಜೀಪಲ್ಲಿ ನಾವು ನಮಗೆ ಕಳಿಸ್ಬಿಟ್ರು ಊರನ್ನವರು.
ಹಾ
ಅದು ಬಂದು ಆ ಕುರ್ನೂರು ಹೊಳಿ ಬಲ್ಲಿ ಬಂದೇ ಬಂದ್ಬಿತ್ತು ಗಾಡಿ, ಗಾಡಿನೇ ಬಂದ್ಬಿಟ್ಟು ಸ್ಟಾರ್ಟ್ ಆಗ್ಲಿಲ್ಲ.
ಗಾಡಿನೇ ಬಂದ್ಬಿಟ್ರಿ. ಹಾ ಹಾ
ಎಲ್ಲರನ್ನೂ ನಿದ್ದೆಗೆಟ್ಟಿದೀವಿ. ಮೂರು ಮಂದಿ ಹೆಣ್ಮಕ್ಳು ಆ ಜೀಪಲ್ಲಿ, ನಾವು ಕಲಾವಿದರು ಎಲ್ಲರೂ ಇದ್ವಿ.
ಹಾ ಹಾ
ಬಂದ್ಮೇಲೆ ಅಲ್ಲಿ ಬಂದ್ ಬಿತ್ತು ನಾ ಗಾಡಿ. ಬಂದ್ ಬಿದ್ಮೇಲೆ ಅವ್ರಂದ್ರು, ಯಾಕೆ ಬಂದ್ಬಿತ್ತು, ಒಂದ್ ತಾಸು ರೆಸ್ಟ್ ಮಾಡ ಬಿಡ್ರಿ ಅಂದೆ.
ಹಾ
ಅಲ್ಲಿ ಗಿಡದ ತೆಳಗ ಅಲ್ಲಿ ಇಲ್ಲಿ ಎಲ್ಲರೂ ಮನ್ಕೊಂಡೆ ಮನ್ ಏನೋ ಹಾಸಿಗೆನೂ ಇಲ್ರಿ, ಸುಮ್ಮ ಹಂಗೆ ಮಲ್ಕೊಂಡ್ಬಿಟ್ಟಿರು ಕೈ ಕೆಳಗಿಟ್ಟು ಮಲ್ಕೊಂಡ್ಬಿಟ್ಟು ಬಳಿಕ ಎಲ್ರಿಗೆ ಎಚ್ಚರ ಆಯ್ತು.
ಹಾಸ್ಕೊಂಡ್ ಮಕ್ಕೊಂಡ್ಬಿಟ್ರಿ. ಹಾ ಹಂಗೆ ಮಕ್ಕೊಂಡ್ಬಿಟ್ರಿ. ಹಾ
ಎಚ್ಚರ ಆದ್ಮೇಲೆ ಹಸುವಾಯ್ತು, ಟಿಫಿನ್ ಮಾಡಿದಿಲ್ಲ, ಅವಾಗೇನು ಗೊತ್ತೇ ಇಲ್ಲ.
ಹಾ ಹಾ
ಅವಾಗ ದಾಬಾದವ್ರಿಗೆ ಎಬ್ಬಿಸ್ತೇವ್ರಿ, ಏ ಹತ್ತು ಗಂಟೆ ಹನ್ನೊಂದು ಗಂಟೆ ನಾವು ತೆಗಿಯಲ್ಲ ಇಲ್ರಿ.
ರಾತ್ರಿ ಹಗಲ?
ಬೆಳಗ್ಗೆ ಬಂದಿದ್ದಲ್ಲಿ ಐದು ಆರು ಗಂಟೆನೇ ಅಲ್ಲಿ ಇದ್ದೇವ್ರಿ.
ಓಕೆ ಓಕೆ, ಮಾರ್ನಿಂಗ್. ಹಾ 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 ಹಾ
ಆರು ಗಂಟೆ ನಾಟಕ ಮುಗಿತು ಏಳು ಗಂಟೆಗೆ ಅಲ್ಲಿ ಇದ್ದೇವ್ರಿ.
ಹಾ ಓಕೆ.
ಒನ್ ಅವರ್ ಜರ್ನಿ ರೀ ಗೋಳಸ್ಗಾವದಿಂದ ಕುರ್ನೂರ್ ಬರ್ಬೇಕಾದ್ರೆ ಒನ್ ಅವರ್ನು ಅಲ್ಲ, one half an hour ಅಷ್ಟೇ.
ಹಾ one one hour. ಹಾ
ಇಲ್ಲ ನಾವು ಯಾರು ಮಾಡೋರಿಲ್ಲ, ಅಲ್ಲೇನು ಅಡುಗೆ ಮಾಡೋರಿಲ್ಲ ಅಂದ್ರೆ ಖುಷಿ.
ಹಾ ಮಾರ್ನಿಂಗ್ ಟೈಮ್ನಾಗ.
ಹಾ, ಮಾರ್ನಿಂಗ್ ಟೈಮಲ್ಲಿ ಖುಷಿ ಏನಾಯ್ತಂದ್ರಿ, ಆ ಪಾಪ ಇವರೆಲ್ಲ ಸರೋಜ ಮೇಡಮ್ ಅವರು, ಇನ್ನೊಬ್ರು ಇದ್ರು ಕಲಾವಿದರ ಹೆಸರು ಕಸ್ತೂರಿ ಅಂತ, ಕಸ್ತೂರಿ ಅಂತ ಇನ್ನೊಬ್ರು ಕಲಾವಿದರಿದ್ರು, ಮತ್ತು ಭಾರತಿ ಹಿರೇಮಠ ಕರಸಿ.
ಹಾ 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 ಹ್ಮ್
ಅವ್ರೇನಂದ್ರು, ಇಲ್ಲ ನಾವು ಕಲಾವಿದರಿದ್ದೇವೆ, ಎಲ್ಲ ಒಂದು ಫ್ಯಾಮಿಲಿ ಇದ್ದಂಗ, ನಾವು ನಿಮ್ಗೆ ರೊಟ್ಟಿ ಬೇಕಾದ್ರೆ ನಾವು ಮಾಡ್ತೇವ್ರಿ, ನಮ್ಗೆ ಹಿಟ್ಟು ಕೊಡ್ರಿ ಅಷ್ಟೇ, ನಮ್ಮ ಕಲಾವಿದರು ಊಟ ಮಾಡಬೇಕು, ಅಡಿಗೆ ನಾವು ಮಾಡಿ ಹಾಕ್ತೇವೆ ಅಂತ ಹೇಳಿದ್ರು.
ಹಾ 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 ಹಾ
ಬಹಳ ಸಂತೋಷ ಆಯ್ತು, ಬಹಳ ಖುಷಿ ಆಯ್ತು. ಇಂತಿಂತ ಕಲಾವಿದರು ಅದರಲ್ಲಪ್ಪ, ಇವತ್ತು ನಮ್ಮ ಮನೆಯವ್ರೇ ನಮಗೆ ಮಾಡಿಕೊಡಲ್ಲ.
ಹ್ಮ್
ಆ ಸಂದರ್ಭದೊಳಗ ಅವರು ಸ್ವತಃ ಹೋಗಿ ಸರೋಜ ಮೇಡಮ್ ಅವರು, ಕಸ್ತೂರಿ ಅವರು ಮತ್ತು ಭಾರತಿಯವರು ಅವರು ರೊಟ್ಟಿ ಮಾಡಿ ಅಡಿಗೆ ಮಾಡಿ ನಮಗೆಲ್ಲ ಕಲಾವಿದರಿಗೆ ಊಟ ಬಡಿಸಿದ್ರು.
ಹಾ ರೋಡಿನ ಮ್ಯಾಗ ಒಂದು ಗಾಡಿ ಬಂದ್ ಬಿದ್ದೆ.
ಒಂದು ಗಾಡಿ ಬಂದು ಬಿದ್ದು ತವಲಿ ನಮ್ಗೆ ಊಟ ಮಾಡಿಸಿದ್ರು.
ಹಾ
ಒಂದು ಸ್ವಲ್ಪ ನಮಗನ ಮನವರಿಕೆ ಆಯ್ತು, ಕಲಾವಿದರು ಎಂತ ಒಳ್ಳೆಯವರು.
ಹಾ ಹಾ ಅದ್ ಜೊತೆಗಾರರು ಯಾವಾಗ ಇಂಥ ಕಲಾವಿದರು ಹಿಂಗ ನಮ್ಗೆ ಸಪೋರ್ಟ್ ಮಾಡ್ತಾರ, ನಮ್ಗ ಒಂದು ಮನಸ್ಸಿನಾಗ ಏನೇ ಬರ್ತೈತಿ, ನಾವು ಈ ವೃತ್ತಿರಂಗದಲ್ಲಿ ಇಲ್ಲಿ ಏನಾದ್ರು ಇದೇ ಟೈಪ್ ಹೆಸರು ಮಾಡೋಗ್ಬೇಕ್ರಿ, ಬ್ಯಾಕ್ ಕಲಾವಿದರು ನಾವು ಬಿ ಈ ಟೈಪ್ ಸಪೋರ್ಟ್ ಮಾಡಬೇಕು.
ಹ್ಮ್ ಸಪೋರ್ಟ್ ಮಾಡು. ಹ್ಮ್ ಹೌದು ಹೌದು ಹೌದು.
ಈಗ ಈ ಎಲ್ಲ ಇದ್ರಾಗ ನೀವು ಈ ಮ್ಯಾಕ್ಸಿಮಮ್ ಒಂದು ನಾಟಕಗಳು ನಾಟಕ ಹೋಗುವಾಗ ಹಿಂಗ ಪ್ರಾಬ್ಲಮ್ ಬಿ ಬಹಳ ಆತಿರ್ತವ್ರಿ.
ಹ್ಞೂ ಆತವ್ರಿ.
ಹಿಂಗ ಏನಾದ್ರೂ ಒಂದು ಪ್ರಾಬ್ಲಮ್ ಆಗಿದಕ್ಕೆ ಈ ನಾಟಕ ಹೋದ ನಾ ಯಾಕ್ರೆ ಬಂದಪ್ಪ ಇಲ್ಲಿ ಬರ್ಲಿದ ಗುಣ ಇತ್ತು.
ಹಾಂ ಹಾಂ ಅದು ಆಗಿದ್ದು ಎಲ್ಲಂದ್ರೆ ರೀ, ಸಿಂದಗಿ ತಾಲೂಕು ಚಟ್ರಿಕಿಯಲ್ಲಿ ಆಗಿತ್ತು.
ಹಾ.
ಹೆಂಗಾಗಿತ್ತು ಅಂದ್ರೆ ಒಂದು ಮೂರು ವರ್ಷ ಹಚ್ಚಕ್ರಿ, ಏನೂ ಇಲ್ಲ, ಮೈನರ್ ಅಂದರೆ ನನಗಾದ್ರೂ ಅಷ್ಟೇ ಮತ್ತೊಬ್ರಿಗಾದ್ರೂ ಅಷ್ಟೇ.
ಹ್ಮ್ ಹ್ಮ್
ಸ್ಟೇಜ್ ಮೇಲೆ ವಿಲನ್ ಮಾಡ್ದ ಸಿಗರೇಟಿಂದ ಸ್ಟೇಜಿನವನಿಗೆ ಹೊಡೆದನು. ಸ್ಟೇಜಿನ ಹುಡುಗ ಅವ ಪಾಪ ನಿದ್ದೆಗಟ್ಟಿನ ಕಂಟಿನ್ಯೂ ನಾಟಕ ಇದ್ದು ಲೈಟ್ ಹಾಕಿದಿಲ್ಲ, ಏ ಇಕ್ಕೋ ಬಿಟ್ಟಿಲ್ಲ ಅಂತೇಳಿ ಹೊಡೆದನು, ಸಿಗರೇಟ್ಲಿ ಹೊಡೆದನು.
ಹಾ. ಸಿಗರೇಟ್ಲೆ ಹೊಡೋದು. ಹಾ
ಅದೊಂದು ಸ್ವಲ್ಪ ಕೈ ನನಗನ್ನಿಸ್ತು.
ಹಾ ಹಾ.
ಹಿಂಗೆಲ್ಲ ಕಲಾವಿದರು ಯಾರೇ.